ಹಾಗೆ ondusaralapremakathe ಈ ಸಿನಿಮಾಗೆ ಒಳ್ಳೇದಾಗಲಿ, ಸಕ್ಸಸ್ಫುಲ್ ಆಗಲಿ, ಗ್ರ್ಯಾಂಡ್ ರಿಲೀಸಿಂದ ಗ್ರ್ಯಾಂಡ್ ಸಕ್ಸಸ್ ಇವೆಂಟ್ವರೆಗೂ ಚೆನ್ನಾಗಿ ಓಡಲಿ ಅಂತ ವಿಶ್ ಮಾಡೋದಕ್ಕೆ ರಾಘಣ್ಣ, ಸಿನಿಮಾ ಬಗ್ಗೆ ಒಂದೆರಡು ಮಾತು.
ಸುನೀಲ್ ಹೇಳುವುದಲ್ಲ, ನಾನು ಈ ಸಿನಿಮಾದಲ್ಲೂ ನಾನು ಕೆಲಸ ಮಾಡಿದ್ದೀನಿ, ನನಗೂ ಕೆಲಸ ಕೊಟ್ಟಿದ್ದಾರೆ. ಅದನ್ನು ನನಗೆ ಎರಡು ಎಮೋಷ್ನಲ್ ಅಟ್ಯಾಚ್ಮೆಂಟ್ ಇದೆ. ಒಂದು, ಒಬ್ಬ ತಂದೆಗೆ ಮಗನ ಪಿಕ್ಚರ್ಲಿ ಕೆಲಸ ಸಿಕ್ಕಿದೆ ಅನ್ನೋದು ತುಂಬ ದೊಡ್ಡ ವಿಷಯ ಆಗುತ್ತೆ. ಇನ್ನೊಂದು, ಇಲ್ಲಿ ಬಂದಮೇಲೆ ಒಂದು ಸರ್ಪ್ರೈಸ್ ನನಗೆ, ನನ್ನ ತಮ್ಮ ಕೇಳಿದ್ನಂತೆ, ನನ್ನ ತಮ್ಮ ಕೇಳಿಬಿಟ್ಟು ಅವ್ನಿಗೆ ಆಶೀರ್ವಾದ ಮಾಡಿ ಹೋಗಿದ್ದಾರೆ ನೋಡಿ. ಇದೆರಡು ತುಂಬ ಎಮೋಷ್ನಲ್ ಅಟ್ಯಾಚ್ಮೆಂಟು. ನನ್ನ ಮಗನ ಬಗ್ಗೆ ನಾನು ಜಾಸ್ತಿ ಮಾತಾಡಿದ್ರೆ ಅದು ಸರಿಯಲ್ಲ. ಈ ಪಿಕ್ಚರ್ ನೋಡಿ ಜನ ಅವನ ಬಗ್ಗೆ ಮಾತಾಡಿದ್ರೆ ಅದು ನನ್ನ ಕಿವಿಗೆ ಬಿದ್ದರೆ ನನಗೆ ತುಂಬ ಖುಷಿಯಾಗುತ್ತೆ. ಇಡೀ ಟೀಮ್ಗೆ ಒಳ್ಳೇದಾಗಲಿ. ಅಪ್ಪಾಜಿ, ನನಗೆ ಕೆಲಸ ಕೊಟ್ಟಿದ್ದಕ್ಕೆ thanks ಅಪ್ಪಾಜಿ.
ಅವ ನೀವು ಮಾತಾಡ್ತೀರಾ? ಓಕೆ, ಎಸ್. ಸೊ ನಮ್ಮ ಸಿನಿಮಾ ತಂಡದ ಪರವಾಗಿ ರಾಘಣ್ಣ ಹಾಗೂ ಮಂಗಳಮ್ಮ ಅವರಿಗೆ ನಮ್ಮ ಸಾದ್ವಿಕ ಪ್ಲಾಂಟೇಶನ್ ಅವರ ಕಡೆಯಿಂದ ಒಂದು ಗಿಡವನ್ನು ಕೊಡಬೇಕು ಅಂತ ಕೇಳ್ಕೊಳ್ತೀನಿ.
ಮುನೇಗೌಡ್ರ ಸರ್ ಬನ್ನಿ, ಮುಖೇಶ್ ಸರ್ ಬನ್ನಿ.
ಸಾದ್ವಿಕ ಪ್ಲಾಂಟ್ ಸ್ಟುಡಿಯೋ ಹಾಗೆ ನಮ್ಮ ಸಿನಿಮಾ ತಂಡದ ಪರವಾಗಿ ಸುನಿ ಸರ್ ದಯವಿಟ್ಟು ರಾಘಣ್ಣ ಹಾಗೂ ಮಂಗಳಮ್ಮ ಅವರಿಗೆ ಗಿಡವನ್ನು ನೀಡಬೇಕು ಅಂತ. I think ಒಂದು ವಂಡರ್ಫುಲ್ ಇನಿಷಿಯೇಟಿವ್. ಹಾಗೆಯೇ ಬಸವ ಮಾರ್ಗ ಸಂಸ್ಥಾಪಕರು ಬಸವರಾಜ್ ಸರ್, ಹಾಗೆಯೇ ಶ್ರೀರಂಗರಾಜು ಸರ್ ಮತ್ತು ಸಿನಿಮಾದ ನಿರ್ಮಾಪಕರು ರಮೇಶ್ ಸರ್ ಎಲ್ಲರೂ ಸೇರಿ ಗಿಡವನ್ನು ಕೊಡಬೇಕು.